ಹುಬ್ಬಳ್ಳಿ ಸಿದ್ಧಾರೂಢರು ಬಾಲ್ಯದಲ್ಲಿ ಗಜದಂಡ ಸ್ವಾಮಿಗಳ ಆಶ್ರಮದಲ್ಲಿರಬೇಕಾದ್ರೆ ಸುಬ್ಬಯ್ಯ ಶಾಸ್ತ್ರಿ ಅಂತ ಒಬ್ಬ ಪಂಡಿತ ಬಂದಿದ್ದ. ಬಹಳ ಗರ್ವಿಷ್ಠಿ. ಆತನ ಗರ್ವವನ್ನು ಸಿದ್ಧಾರೂಢ ಸ್ವಾಮಿಗಳು ಮುರಿದಿರ್ತಾರೆ. ಅವಾಗ ಇನ್ನೂ ಅವರು ಆರೂಢರಾಗಿರಲ್ಲ, ಬಾಲಸಿದ್ಧ ಇರ್ತಾರೆ. ಹುಬ್ಬಳ್ಳಿಗೂ ಬಂದಿರಲಿಲ್ಲ. ಮುಂದೆ ಸಿದ್ಧಾರೂಢರು ಅಲ್ಲಿಂದ ಸಂಚಾರ ಮಾಡ್ತಾ ಮಾಡ್ತಾ ಎಷ್ಟೋ ವರ್ಷಗಳ ನಂತರ ಹುಬ್ಬಳ್ಳಿಗೆ ಬಂದಿದ್ದರು, ಇಳಿ ವಯಸ್ಸಿನಲ್ಲಿ ಅನಿಸುತ್ತೆ. ಆಗ ಆ ಸುಬ್ಬಯ್ಯ ಶಾಸ್ತ್ರಿ ಸಿದ್ಧಾರೂಢರನ್ನ ಹುಡುಕಿ ಭಾಳ ಮೆತ್ತಗಾಗಿದ್ದ. ಹುಡುಕಿ ಹುಡುಕಿ ಹುಬ್ಬಳ್ಳಿಗೆ ಬಂದಿದ್ದ. ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರಿಗೆ ಭೇಟಿಯಾದ. ಭೇಟಿಯಾದಾಗ ಏನು ನಡೀತು, ಯಾವ ಪ್ರಸಂಗ, ಯಾವ ರೀತಿ ಭೇಟಿಯಾದ, ಅದೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun. Arun's Divine Narratives YouTube ಚಾನಲ್ಗೆ ಸ್ವಾಗತ. ತಾವು ಇಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಿದ್ಧಾರೂಢ ಕಥಾಮೃತವನ್ನು ನನ್ನ ಯೂಟ್ಯೂಬ್ ಮುಖಾಂತರ ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಮುಂದುವರ್ಸೋಣ. ಹೇ ಸದ್ಗುರು ಸಿದ್ಧಾರೂಢವೇ, ನೀನು ಅನಾದ್ಯನಂತನಿರುವಿ, ಲೀಲೆಗೋಸ್ಕರ ಮೂರ್ತಿಮಂತನಾಗಿರುವಿ. ಭಕ್ತರನ್ನು ತಾರಣ ಮಾಡುವ ಉದ್ದೇಶದಿಂದ ಗುಣಗಳ ಆಟದಲ್ಲಿ ಪ್ರವರ್ತಿಸುತ್ತಿರುವಿ. ಅನೇಕ ಭಕ್ತರೆಂಬ ರೂಪಗಳಿಂದಲೂ ನೀನೇ ಇರುತ್ತಿ. ಅವರನ್ನು ನಿನ್ನ ಸುತ್ತಲೂ ಕರೆದುಕೊಂಡು ನೀನೇ ಇರುವಿ. ಸಂಕಟ ಬಂದಾಗ ರಕ್ಷಿಸಲೆಂದು ನಿನ್ನನ್ನು ಕರೆದ ಕೂಡಲೇ ನೀನು ಓಡಿ ಬರುವಿ. ಅವರ ಶೋಭೆಯಿಂದ ನೀನು ಶೋಭಿಸುತ್ತಿ, ಅವರ ಸುಖದಿಂದ ನೀನು ಸುಖಿಸುತ್ತಿ, ಅವರ ಭಾವದಿಂದ ನೀನು ದೇವನಾಗಿದ್ದಿ. ಇಲ್ಲವಾದರೆ ನಿರ್ಗುಣತ್ವದಲ್ಲಿಯೇ ಇರುತ್ತಿದ್ದಿ. ನಿರ್ಗುಣದಲ್ಲಿ ಇರುತ್ತಿದ್ದ ನಿನ್ನ ಭಕ್ತರನ್ನು ಭಾವಬಲದಿಂದ ಇಲ್ಲಿಗೆ ತೆಗೆದುಕೊಂಡು ಅವರನ್ನು ಉದ್ಧಾರ ಮಾಡ್ತಿ. ಅವರ ಪುಣ್ಯ ಪ್ರಭಾವದಿಂದ ಅಜನ್ಮನಾದಂಥ ನಿನಗೆ ಈ ಜನ್ಮ ಪ್ರಾಪ್ತವಾಯಿತು. ನಿನ್ನ ಕಾರ್ಯವಾದಂಥ ಭಕ್ತರ ಉದ್ಧಾರವನ್ನು ನೀನು ನಾನಾ ಉಪಾಯಗಳಿಂದ ಸ್ವತಃ ಮಾಡ್ತಾ ಇದ್ದಿ. ಯಾರ್ಯಾರ ಅಧಿಕಾರ ಹೇಗಾಗಿದೆ ಎಂಬುದನ್ನು ನಿನಗೇ ಗೊತ್ತು. ಅವರಿಗೆ ಯೋಗ್ಯವಾದ ಬೋಧನೆಯನ್ನು ಕೊಡ್ತಿ. ವಿನಾ ನೀನು ಎಲ್ಲ ಪ್ರಾಣಿಗಳ ಮೇಲೆ ಸಮಾನ ದಯಾವಂತನಾಗಿರ್ತಿ. ಪಂಡಿತರನ್ನು ಅಜ್ಞಾನಿಗಳನ್ನು ಕಾಲಕ್ರಮದಿಂದ ನೀನು ಉದ್ಧಾರ ಮಾಡ್ತಾ ಇದ್ದಿ. ಇರಲಿ, ಬನ್ನಿ ಸುಬ್ಬಯ್ಯ ಶಾಸ್ತ್ರಿಗಳು ಮತ್ತೊಮ್ಮೆ ಸಿದ್ಧಾರೂಢರನ್ನ ಭೇಟಿಯಾದಂಥ ಪ್ರಸಂಗವನ್ನು ನಾವು ತಿಳ್ಕೊಳ್ಳೋಣ. ಸದ್ಗುರು ಸಿದ್ಧಾರೂಢರು ಸಿದ್ಧಾಶ್ರಮದಲ್ಲಿ ಭಕ್ತರಿಗೋಸ್ಕರ ಇರ್ತಾಯಿದ್ರು, ಕುಳಿತುಕೊಂತಿರ್ತಿದ್ರು. ಎಲ್ಲ ಭಕ್ತರು ಬಂದು ದರ್ಶನ ಪಡ್ಕೊಳ್ತಾಯಿದ್ರು. ಒಂದಾನೊಂದು ದಿವಸ ಒಬ್ಬ ಸದ್ಭಕ್ತ ಬಂದು ಸದ್ಗುರುಗಳಿಗೆ ನಮಸ್ಕಾರ ಮಾಡಿ, ಯಪ್ಪ, ಹೇ ಸ್ವಾಮಿ, ನಮ್ಮ ಮನೆಯಲ್ಲಿ ಒಬ್ಬ ವೃದ್ಧ ಬ್ರಾಹ್ಮಣನು ದೂರ ದೇಶದಿಂದ ಬಂದಿರ್ತಾನ್ರಿ. ಅವನು ಬಹಳ ವ್ಯಾಧಿಯಿಂದ ಅತ್ಯಂತ ಪೀಡಿತನಾಗಿದ್ದು ಆತನಿಗೆ ಪ್ರಾಣಾಂತವು ಸಮೀಪ ಬಂದಂತೆ ಕಾಣಿಸ್ತಾ ಇದೆ. ಆದರೆ ನಿನ್ನ ನಾಮವನ್ನೇ ಕಂಠದೊಳಗೆ ಧಾರಣ ಮಾಡಿಕೊಂಡು ನಿನ್ನ ದರ್ಶನ ದಶೆಯಿಂದ ತಳಮಳಿಸ್ತಾ ಇದ್ದಾನೆ. ಪ್ರಾಣ ಹೋಗ್ಬೋದೇನೋ ಒಂದು ಅಂತ ಪ್ರಾರ್ಥಿಸಿದ. ಕರುಣಾಪರನ ವಚನಗಳನ್ನು ಕೇಳಿ ತತ್ಕಾಲವೇ ಸಿದ್ಧರಾಜರು ಆತನ ಮನೆಗೆ ಧಾವಿಸಿ ಬಂದ್ಬಿಟ್ರು. ಮನೆಯಲ್ಲಿ ಪ್ರವೇಶಿಸುವಾಗ ಆ ವೃದ್ಧ ಬ್ರಾಹ್ಮಣನು ಬಂದು ಸ್ವಾಮೀಜಿಯವರಿಗೆ ನಮಸ್ಕಾರ ಮಾಡಿಸಿ ಕಾಲಿಗೆ ಬಿದ್ದು, ಹೇ ದಯಾಳುವಾದ ಸಿದ್ಧರಾಯನೇ, ನಿನ್ನನ್ನು ಕಂಡಾಕ್ಷಣ ದೇಹದಲ್ಲಿ ಶಕ್ತಿ ಬಂತು. ನಿನ್ನ ಭೇಟಿಗೋಸ್ಕರವೇ ಪ್ರಾಣವು ನಿಂತಿದೆ. ಭಕ್ತ ಸಖನೇ, ಬೇಗನೆ ಪ್ರಾಪ್ತನಾದಿ. ನನ್ನ ಹೆಸರು ಸುಬ್ಬಯ್ಯ ಶಾಸ್ತ್ರಿ. ನೆನಪು ಮಾಡ್ಕೋ ಗುರುರಾಯ, ನೆನಪು ಮಾಡ್ಕೋ. ನೀನು ಬಾಲ್ಯದಲ್ಲಿ ಸಣ್ಣವನಿದ್ದಾಗ ಅಮರಗುಂಡ ಮಲ್ಲಿಕಾರ್ಜುನ ಕ್ಷೇತ್ರದಲ್ಲಿ ನಮ್ಮ ನಿಮ್ಮ ಭೇಟಿಯಾಗಿತ್ತಲ್ಲ. ಗುರು ಗಜದಂಡ ಸ್ವಾಮೀಜಿಯವರ ಸಭೆಯಲ್ಲಿ ನೀನು ನನ್ನ ವಾದವನ್ನು ಖಂಡನೆ ಮಾಡಿದ್ದಿ. ನಾನು ಒಬ್ಬ ದೊಡ್ಡ ಪಂಡಿತನೆಂಬ ದುರಭಿಮಾನ ನನಗಿತ್ತು. ಅದನ್ನೆಲ್ಲ ನೀನು ಜಾಡಿಸಿ ತೆಗೆದುಬಿಟ್ಟೆ. ಅಂದಿನಿಂದ ನಾನು ನನ್ನ ತಪ್ಪಿನ ಅರಿವಾಯಿತು ಆಗಿ ನೀನು ಮಾನ್ಯನಾದಿ. ಕಾಲಾಂತರದಲ್ಲಿ ನನಗೆ ಅನುತಾಪ ಹುಟ್ಟಿ ನಿನ್ನ ದರ್ಶನಕ್ಕೆ ಉತ್ಸುಕನಾದೆ. ನೀನು ತೀರ್ಥಯಾತ್ರೆಗೆ ಹೊರಟುಬಿಟ್ಟಿ ಅಂತ ಕೇಳಿದೆ. ನಾನಾದರೂ ವೈರಾಗ್ಯಭರಿತನಾಗಿ ನಿನ್ನ ದರ್ಶನ ಇಚ್ಛೆಯಿಂದ ಕ್ಷೇತ್ರಗಳನ್ನು ಸಂಚರಿಸುತ್ತಾ ಕಟ್ಟ ಕಡೆಯಲ್ಲಿ ಬಂದಿದ್ದೇನೆ. ಆದರೆ ವ್ಯಾಧಿಯಿಂದ ಶರೀರ ಪೀಡಿತವಾಗಿ ಈಗ ಪ್ರಾಣಾಂತವು ಬಂದುಗಿರುವುದು. ನಿನ್ನ ದರ್ಶನವಾಗುವ ತನಕ ಈಶ್ವರನು ನನ್ನ ಪ್ರಾಣವನ್ನು ರಕ್ಷಿಸಿದನು. ಈಗ ಸದ್ಗುರುನಾಥ, ನೀನು ಭೇಟಿಯಾದಿದ್ದೆಂದು ಬಹಳ ಆನಂದವಾಯಿತು. ನನ್ನ ಜನ್ಮಕ್ಕೆ ಧನ್ಯತೆ ಬಂತು. ಮನಸ್ಸಿನಲ್ಲಿ ನಿಶ್ಚಿಂತನಾದನು. ಜಗತ್ತಿನೊಳಗೆ ಇದ್ದು ಅದಕ್ಕೆ ಪ್ರತ್ಯೇಕವಾಗಿರುವ ನಿನ್ನ ಸ್ವರೂಪವು ನನ್ನಿಂದ ತಿಳಿಯಲಾಗದು. ನಿರ್ವಿಕಾರಕನಾಗಿರುವಂಥ ನೀನು ನಿರ್ಗುಣನಿದ್ದಿ, ವೇದ ಹೇಳ್ತವೆ. ಆದರೆ ನಿನ್ನ ನಿರ್ಗುಣ ಸ್ವರೂಪವನ್ನು ತಿಳಿಯುವುದಕ್ಕೋಸ್ಕರ ನನ್ನ ಮನಸ್ಸು ಬಹಳ ಲವಲವಿಸ್ತಾ ಇದೆ. ದಯಾಗನನಾದ ನೀನು ಕೃಪೆ ಮಾಡಿದ್ದಾದರೆ ತತ್ಕಾಲವೇ ನಾನು ಜ್ಞಾನವನ್ನು ಹೊಂದುವೆನು ಅಂತ ಈಗ ನಾನು ಪ್ರಾರ್ಥಿಸುವುದೇನೆಂದರೆ, ಈ ದೇಹದಲ್ಲಿ ನನಗೆ ಜ್ಞಾನಾಧಿಕಾರವಿರುವುದಿಲ್ಲೆಂದು ತಿಳಿದಿದೆ. ಹೇ ಸದ್ಗುರುವೇ, ನೀನು ಹೇಳುವುದಾದರೆ ನನಗೆ ಇಂಥದ್ದೊಂದು ಪುನರ್ಜನ್ಮ ಕೊಡಬೇಕು. ಅದೇನೆಂದರೆ ನಾನು ನಿತ್ಯದಲ್ಲಿಯೂ ನಿನ್ನ ಸ್ಥಾನದಲ್ಲಿಯೇ ಇರಬೇಕು.
ಸತ್ತು ಮತ್ತೆ ಬದುಕಿ ಬಂದು ಪುನರ್ಜನ್ಮದಲ್ಲಿ ನಾನು ನಿನ್ನ ಸೇವೆಯನ್ನೇ ಮಾಡಬೇಕು. ನಿಶ್ಚಯವಾಗಿ ನಿನ್ನ ಸೇವೆ ನನಗೆ ಘಟಿಸಲೇಬೇಕು. ಇದು ನನ್ನ ಕಡೆಯ ಹೇತುವಾಗಿರುತ್ತದೆ. ಈಗಲಾದರೂ ದೇಹಾಂತವಾಗಲಿ ಅಂತ ಪ್ರಾರ್ಥಿಸಿದ. ಈ ವಾಕ್ಯಗಳನ್ನು ಕೇಳಿ ಸದ್ಗುರು ಸಿದ್ಧಾರೂಢ ಮಹಾರಾಜರು ಕರುಣೆಯಿಂದ ದ್ರವಿಸುವಂಥವರಾಗಿ ಗದ್ಗದಿತ ಕಂಠದಿಂದ ಶಾಸ್ತ್ರಿಯನ್ನು ಕುರಿತು ಹೇಳ್ತಾರೆ, ಹೇ ಸುಬ್ಬಯ್ಯ ಶಾಸ್ತ್ರಿಯೇ, ಜ್ಞಾನಖಣಿಯೇ, ನೀನು ಅಂತ್ಯಕಾಲದಲ್ಲಿ ಇಂಥ ಸದ್ಭಾವನೆಯನ್ನು ಹಿಡಿದು ದೇಹ ತ್ಯಜಿಸಿ ಹೋಗಿವಿ ಎಂಬ ಕಾರಣದಿಂದ ನೀನು ಧನ್ಯನಾದಿ. ಶ್ರೀಮದ್ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುವಂತೆ, ಯಾರ್ಯಾರು ಯಾವ್ಯಾವ ಭಾವವನ್ನು ಸ್ಮರಿಸಿ ಅಂತ್ಯಕಾಲದಲ್ಲಿ ದೇಹತ್ಯಾಗವನ್ನು ಮಾಡುವರೋ, ಯಾವಾಗಲೂ ಆ ಭಾವವನ್ನೇ ಭಾವಿಸುತ್ತಿರುವರೋ ಅವರು ಅದನ್ನೇ ಹೊಂದುವರು. ಈ ದೇಹವನ್ನು ಬಿಟ್ಟ ಮೇಲೆ ಅಲ್ಪ ಕಾಲದಲ್ಲಿಯೇ ನೀನು ಇನ್ನೊಂದು ಶರೀರವನ್ನು ಪಡೆದು ಅಲ್ಲಿ ನಿನಗೆ ಈ ಗುರುಭಕ್ತಿ ಸ್ಮೃತಿಯಾಗಿ ನನ್ನ ಕಡೆಗೆ ಬರುವಿ. ಈ ಪ್ರಕಾರ ಸದ್ಗುರು ವಚನವನ್ನು ಶಾಸ್ತ್ರಿ ಕೇಳಿ ಆ ದಿವ್ಯ ರೂಪವನ್ನೇ ನೋಡುತ್ತಾ ಮುಖದಿಂದ ಸಿದ್ಧನಾಮವನ್ನು ಉಚ್ಚರಿಸುತ್ತಾ ಪ್ರಾಣವನ್ನು ತ್ಯಜಿಸುವನಂತಾನದರು. ಅನಂತರ ಸರ್ವ ಬ್ರಾಹ್ಮಣರು ಕೂಡಿ ಶಾಸ್ತ್ರಿಯ ಅಂತ್ಯೇಷ್ಟಿಯನ್ನು ಮಾಡಿದರು. ಸಿದ್ಧಾರೂಢನ ಪೂಜಿಸಿ ಮಠಕ್ಕೆ ಕಳಿಸಿಕೊಟ್ರು. ಬ್ರಹ್ಮನಿಷ್ಠರು ಪಂಡಿತರು ಆಗಿದ್ದ ಮಡಿವಾಳ ಸ್ವಾಮೀಜಿಯವರು ಗರಗದ ಗ್ರಾಮದಲ್ಲಿರ್ತಿರಬೇಕಾದ್ರೆ ನಿತ್ಯದಲ್ಲಿಯೂ ಅವರ ಸೇವೆ ಮಾಡುತ್ತಿರುವ ಶಿವಬಸಪ್ಪನೆಂಬ ಗೃಹಸ್ಥನಿದ್ದ. ಶಿವಬಸಪ್ಪನು ಹಗಲು ಹೊತ್ತು ನೇಯ್ತಾ ಇದ್ದ. ಆತ ನೇಕಾರನಾಗಿದ್ದ, ಬಟ್ಟೆ ನೇಯ್ತಾ ಇದ್ದ. ಸಂಜೆ ಹೊತ್ತಿಗೆ ಸ್ವಾಮೀಜಿಯವರ ಸೇವೆಗೋಸ್ಕರ ಹೋಗ್ತಾ ಇದ್ದ. ರಾತ್ರಿಯೆಲ್ಲ ಮಠದೊಳಗೆ ಕಳೆದು ಮರುದಿನ ಬೆಳಗ್ಗೆ ಮನೆಗೆ ಬರ್ತಾ ಇದ್ದ. ಶಿವಬಸಪ್ಪನು ನಿತ್ಯ ಭಜನೆ, ಕೀರ್ತನೆ, ವೇದಾಂತ ಶ್ರವಣ ಮುಂತಾದವನುಗಳನ್ನು ಮಾಡ್ತಾ ಇದ್ದು ದೇಹಾಭಿಮಾನವನ್ನು ಬಿಟ್ಟು ಕಠಿಣವಾದ ಗುರುಸೇವೆಯನ್ನು ಮಾಡ್ತಾ ಇದ್ದು. ಆತನ ಪತ್ನಿಯಾದ ಶಿವಲಿಂಗವನು ಬಹು ಆದರದಿಂದ ಪತಿಯ ಮತ್ತು ಗುರುಸೇವೆ ಮಾಡ್ತಾಯಿದ್ರು. ಈ ದಂಪತಿಗಳು ಉತ್ತಮವಾದ ಸದ್ಭಾವವನ್ನು ತಿಳಿದು ಸದ್ಗುರುರಾಯನು ಸಂತುಷ್ಟನಾಗಿ ಶಿವಬಸಪ್ಪನ ಕುರಿತು ಒಂದಿನ ಕೇಳ್ತಾನೆ, ಶಿವಬಸಪ್ಪ, ನಿನ್ನ ಮನಸ್ಸಿನ ಹೇತು ಏನಿರುವುದು, ಏನು ಸಂಕಲ್ಪ ಇರುವುದು, ಏನು ವಿಚಾರ ಇರುವುದು ಅಂತ ಕೇಳಿದಾಗ ಈ ಪ್ರಕಾರ ಮಡಿವಾಳಪ್ಪನವರು ಕೇಳಿದ್ದಕ್ಕೆ ಶಿವಬಸಪ್ಪ, ಹೇ ಸ್ವಾಮಿ, ನಿನ್ನ ಸೇವೆ ಇಷ್ಟು ದಿವಸ ಪರ್ಯಂತರ ಮಾಡುತ್ತಿರಲು ನನಗೆ ಸಂಸಾರ ಸೇರಿದಂತಾಗಿದೆ.
ಸೇವೆಯ ಹೊರತು ಎರಡನೇ ಇಚ್ಛೆ ನನ್ನ ಮನಸ್ಸಿನಲ್ಲಿಲ್ಲ ಅಂತ ಉತ್ತರ ಕೊಟ್ಟರು. ಆಗ ಸ್ವಾಮೀಜಿಯವರು ಅದೇ ಅಭಿಪ್ರಾಯವನ್ನು ಶಿವಲಿಂಗವಾಗಿ ವಿಚಾರಿಸಿ ಹೇಳಿದಾಗ, ನಮ್ಮಲ್ಲಿ ಸಂತತಿ ಇಲ್ಲವಾದ್ದರಿಂದ ಒಬ್ಬ ಸುಪುತ್ರನಾಗಬೇಕಂತ ನನ್ನ ಮನಸ್ಸಿನಲ್ಲಿ ಇಚ್ಛೆ ಇರುವುದು ಅಂದದ್ದು ಕೇಳಿ ಸ್ವಾಮೀಜಿಯವರು ಆ ದಂಪತಿಗಳನ್ನು ಕುರಿತು, ಈ ಪ್ರಕಾರ ಇಚ್ಛೆ ಪೂರ್ಣವಾಗಿ ನಿಮ್ಮಲ್ಲಿ ಜ್ಞಾನವಂತನಾಗುವಂಥ ಪುತ್ರ ಉತ್ಪನ್ನವಾಗ್ತಾನಂತ ನುಡಿದರು. ಕೆಲವು ಕಾಲ ನಂತರ ಶಿವಬಸಪ್ಪನ ಸ್ತ್ರೀಯು ಗರ್ಭಿಣಿಯಾಗಿ ನವಮಾಸಾಂತದ್ದಕ್ಕೆ ಸುಂದರನಾದಂಥ ಪುತ್ರನನ್ನು ಪ್ರಸವಿಸಿದಳು. ಆಗ ಒಬ್ಬ ಜೋಯಿಸನು ಬಂದು ಮಗುವಿನ ಲಕ್ಷಣಗಳನ್ನು ನೋಡಿ, ಈತ ಈಶ್ವರನ ದತ್ತಪುತ್ರನಿದ್ದಾನೆ, ಆದ ಕಾರಣ ಈತನಿಗೆ ಶಿವಪುತ್ರನೆಂದು ಹೆಸರನ್ನಿಡಬೇಕು ಅಂತ ಹೇಳಿಬಿಟ್ರು. ಈತನೊಬ್ಬ ಯೋಗಭ್ರಷ್ಟನು ಜನ್ಮಕ್ಕೆ ಬಂದಿರುವನು. ನಿರ್ದುಷ್ಟನಾದ ಇವನು ಮುಂದೆ ಸದ್ಗುರು ಕೃಪೆಯಿಂದ ಬ್ರಹ್ಮನಿಷ್ಠನಾಗಿ ಕುಲ ಉದ್ಧಾರಕನಾಗುವನು ಅಂತ ಹೇಳಿ ಹೋಗ್ಬಿಟ್ರು. ದಿನೇ ದಿನೇ ಆ ಬಾಲಕ ಬೆಳೆಯುತ್ತಾ 12 ವರ್ಷ ವಯಸ್ಸಿನಲ್ಲಿ ಆತನಿಗೆ ಲಗ್ನ ಮಾಡಿದರು. ಆದರೆ 15 ವರ್ಷ ವಯಸ್ಸಾದಾಗ ಮಹಾವೈರಾಗ್ಯ ಪ್ರಾಪ್ತವಾಗಿ ಸ್ತ್ರೀಯು ಮಾತೃಯೋಗದಲ್ಲಿರುವಾಗ ಶಿವಪುತ್ರನು ತಂದೆ ತಾಯಿಗಳಿಗೆ ಹೇಳದೆಯೇ ಮನೆ ಬಿಟ್ಟು ಹೊರಟು ಬಂದ. ನೆಟ್ಟಗೆ ಹುಬ್ಬಳ್ಳಿಗೆ ಬಂದುಬಿಟ್ಟ. ಶ್ರೀ ಸಿದ್ಧಾರೂಢರ ಬಳಿಗೆ ಬಂದು ಅವರು ಸಿದ್ಧಾರೂಢರ ಚರಣಗಳನ್ನು ದೃಢವಾಗಿ ಹಿಡಿದು, ದಯಾಳುಗಳಾಗಿ ಕರುಣಾಕರನಾಗಿ ಇರುವ ಸದ್ಗುರುವೇ, ನಿನ್ನನ್ನು ಕುರಿತು ನಾನು ಶರಣು ಬಂದಿರುತ್ತೇನೆ. ನಿನ್ನ ಹೊರತು ಅನ್ಯ ರಕ್ಷಕರು ನನಗಿಲ್ಲ. ಹೇ ದೀನನಾಥನೇ, ನನ್ನನ್ನು ಈ ಭವದೊಳಗಿಂದ ತಾರಿಸುವಂತವನಾಗು, ನನ್ನನ್ನು ನಿನ್ನ ಪಾದದಲ್ಲಿಯೇ ಇರಿಸಿಕುವಂತ ಪ್ರಾರ್ಥನೆ ಮಾಡದ. ಆಗ ದಯಾಳುವಾದ ಸದ್ಗುರು ಸಿದ್ಧರಾಯರು ಆತನನ್ನು ಎತ್ತಿ ಅಭಯವನ್ನು ಕೊಟ್ಟು, ನೋಡಪ್ಪ, ನೀನು ಇಲ್ಲಿ ನಿರ್ಭಯ ಚಿತ್ತದಿಂದ ಇರು, ಇಲ್ಲಿ ನಿನಗೆ ಸಂಸಾರ ಭಯವಿಲ್ಲ ಅಂತ ನುಡಿದರು. ಸದ್ಗುರುಗಳು ಇವನ ಗುರುತು ಹಿಡಿದರು. ಅಂತಃಕಾಲದಲ್ಲಿ ಇಚ್ಛೆಯನ್ನು ಪೂರೈಸಿಕೊಳ್ಳುವಲಿಕ್ಕೆ ಪುನರ್ಜನ್ಮವನ್ನು ಪಡೆದುಕೊಂಡು ಬಂದ ಸುಬ್ಬಯ್ಯ ಶಾಸ್ತ್ರಿಯೇ ಇವನು ಅಂತ ಮನಸ್ಸಿನಲ್ಲಿ ತಿಳ್ಕೊಂಡ್ರು. ಈತನಿಗೆ ವಿದ್ಯಾ ಸಂಸ್ಕಾರವಿರೋದ್ರಿಂದ ಚತುರನಾದ ಪಂಡಿತನಾಗುವನು ಮತ್ತು ವೇದಾಂತ ವಿಚಾರವನ್ನು ಮಾಡಿ ಈತನು ಬ್ರಹ್ಮಜ್ಞಾನವನ್ನು ಪಡೆಯುವನು ಅಂತ ಸದ್ಗುರು ಸಿದ್ಧಾರೂಢರು ತಿಳಿವಂತರಾದರು. ಶಿವಪುತ್ರನು ಸಂಸ್ಕೃತ ವಿದ್ಯಾ ಕಲಿಯುವ ದಿಶೆಯಿಂದ ಸದ್ಗುರುಗಳು ಆತನನ್ನು ಸಂಸ್ಕೃತ ಪಾಠಶಾಲೆಗೆ ಕಳಿಸಿದರು. ಅಲ್ಲಿ ಶೀಘ್ರದಿಂದ ವಿದ್ಯಾಪೂರ್ಣ ಮಾಡಿ ಆತನು ಸರ್ವ ವೇದಾಂತ ಗ್ರಂಥಗಳನ್ನು ತಾನೇ ಅಭ್ಯಾಸ ಮಾಡಿದರು. ಸರ್ವವೇದ ವೇದಾಂತಗಳಲ್ಲಿ ಪಾರಂಗತನು, ಷಟ್ಶಾಸ್ತ್ರಗಳಲ್ಲಿ ಬಹು ನಿಪುಣನು ಆದ ಮೇಲೆ ಶಿವಪುತ್ರನು ಸನ್ಯಾಸಾಶ್ರಮವನ್ನು ಗುರುಗಳಿಂದ ಸ್ವೀಕರಿಸಿ ತ್ರಿಕರಣ ನಿಯತನಾದನು.
ಒಂದು ದಿವಸ ಶಿವಪುತ್ರನನ್ನು ಕುರಿತು ಸಿದ್ಧಾರೂಢರು ಈ ಕಲ್ಲನ್ನು ಎತ್ತುಕೊಂಡು ತೀವ್ರವಾಗಿ ಓಡುವಂತ ಹೇಳಿದ ಕೂಡಲೇ ಆತನು ಹಾಗೇ ಮಾಡ್ದ. ಕಲ್ಲು ಬಹಳ ಭಾರವಾಗಿತ್ತು. ಓಡುವಾಗ ಶಿವಪುತ್ರ ಬಹಳ ಸೋತು ಹೋಗಿ ಎಡವಿ ಭೂಮಿಗೆ ಬಿದ್ದಿದ್ದ. ಶರೀರವೆಲ್ಲ ಗಾಯವಾಗಿ ಆತನ ದುಃಖದಿಂದ ಬಹು ಖಿನ್ನನಾಗಿದ್ದ. ಆತನ ನೋಡಿ ಸದ್ಗುರುಗಳು, ನಿನಗೆ ಯಾಕೆ ದುಃಖವಾಗುವುದು, ಮ್ಲಾನವದವನಾಗಿ ಯಾಕೆ ಇರುವಿ ಅಂತ ಕೇಳಿದ್ದಕ್ಕೆ ಶಿವಪುತ್ರ, ನನಗೆ ಮೈಯೆಲ್ಲ ನೋಯುತ್ತದೆ ಅಂತ ಉತ್ತರ ಕೊಟ್ಟನು. ಆಗ ಸದ್ಗುರುಗಳು ಸಿದ್ಧಾರೂಢ ಹೇಳ್ತಾರೆ, ನೀನು ದೇಹವೇ ನಾನೆಂದು ತಿಳಿಯುವುದರಿಂದ ದುಃಖ ಭೋಗಿಸಬೇಕಾಗಿರುವುದು. ದೇಹವೇ ದುಃಖವು, ದೇಹಕ್ಕೆ ದುಃಖವು ಸಹಜವಾಗಿರ್ತದೆ. ಅದರ ಅಭಿಮಾನ ಹಿಡಿಯುವುದರಿಂದ ನಿನಗೆ ದುಃಖವು ಭಾವಿಸುತ್ತಾ ಇದೆ. ಈ ದೇಹವು ಎಂದು ನೀನು ತಿಳಿದಿರುವಾಗ ದೇಹ ನೀನು ಹೇಗಾಗಿರ್ತಿ? ಇಲ್ಲಿ ಬಿದ್ದಿರುವ ಕಲ್ಲನ್ನು ನೀನು ನೋಡುತ್ತಿ, ಆದರೆ ಅದೇ ತಾನೆಂದು ನಾನು ಹೇಳಲೊಲ್ಲೆ. ಇದೇ ಪ್ರಕಾರ ಜಡವಾಗಿರುವ ಈ ದೇಹವನ್ನು ಆತ್ಮತ್ವದಿಂದ ಹೇಗೆ ತಿಳಿಯುವಿ ಅಂತ ಹೇಳಿದ್ದನ್ನು ಕೇಳಿ ಶಿವಪುತ್ರ ವಿಚಾರ ಮಾಡಲಿಕ್ಕೆ ಆರಂಭಿಸಿದ್ದ. ನಿತ್ಯ ಏಕಾಂತದಲ್ಲಿ ಹೋಗಿ ಶ್ರೀ ಸದ್ಗುರು ವಚನವನ್ನು ಮನನ ಮಾಡ್ತಾ ಇದ್ದ. ನಾನು ದೇಹವೂ ಅಲ್ಲ ಎಂದು ಗುರುಗಳು ಹೇಳ್ತಾರೆ. ಜಡತ್ವದಿಂದ ಅದು ನನಗೆ ಪ್ರತ್ಯೇಕವಾಗಿರುತ್ತದೆ. ಹಾಗಾದರೆ ಇಂದ್ರಿಯಗಳು ನಾನಿದ್ದು ಚೇಷ್ಟಿಸುತ್ತಿದ್ದೇನೆ ಅಂತ ತಿಳಿದನು. ಒಂದು ವರ್ಷದ ತನಕ ಮನನ ಮಾಡುತ್ತಾ ಅದನ್ನು ನಿಶ್ಚಯ ಮಾಡುವಂತನಾದ. ಸದ್ಗುರು ನಾಥನಾದರೂ ಈ ಪ್ರಕಾರ ಆತನ ಭಾವವನ್ನು ತಿಳಿದು ಏನು ಮಾಡಿದರು ಅಂದರೆ, ಮೆಣಸಿನ ಕಾಳು ಜಜ್ಜಿ ಅದರ ನೀರು ಸ್ವಲ್ಪ ತಯಾರಿಸಿಕೊಂಡು ಶಿವಪುತ್ರನ ಸಮೀಪಕ್ಕೆ ಬಂದು ಅಕಸ್ಮಾತ್ ಅವನ ಕಣ್ಣೊಳಗೆ ಆ ನೀರನ್ನು ಚೆಲ್ಲಿದ್ರು. ಆಗ ಆತನ ಕಣ್ಣು ಉರಿತಾ ಇದೆ ಅಂತ ಕಣ್ಣು ಒರೆಸ್ಕೊಳ್ತಾ ಅಂದ್ಬಿಟ್ಟ. ಆಗ ಸಿದ್ಧಾರೂಢರು, ಕಣ್ಣು ಉರಿಯುವುದನ್ನು ನೀನು ಅರಿಯುವುದರಿಂದ ನೀನು ಕಣ್ಣು ಹೇಗಾಗುವೆ ನನಗೆ ಹೇಳು. ನೀನು ಇಂದ್ರಿಯಗಳೇ ತಾನೆಂದು ಹೇಳುವುದಾದರೆ 10 ಇಂದ್ರಿಯಗಳಿರುತ್ತವೆ. ಅವುಗಳ ಪೈಕಿ ನೀ ಯಾವ ಇಂದ್ರಿಯ ಇದ್ದೀ, ಅಥವಾ 10 ಇಂದ್ರಿಯಗಳಲ್ಲೂ ನೀನೊಬ್ಬನೇ ಇದ್ದೀಯೇನು ಅಂತ ಹೇಳಿದ್ದನ್ನು ಕೇಳಿ ಶಿವಪುತ್ರ ಮತ್ತೆ ತನ್ನೊಳಗೆ ವಿಚಾರ ಮಾಡ್ತಾನೆ. ಸತ್ಯವಾಗಿ ಮನಸ್ಸು ಒಂದೇ ಎಲ್ಲ ಇಂದ್ರಿಯಗಳ ಚಾಲಕವಾಗಿರುತ್ತದೆ. ಆದ್ದರಿಂದ ನಿಜವಾಗಿ ನಾನು ಮನಸ್ಸು ಮಾಡಿರುವನು. ಯಾಕಂದರೆ ಆ ನನ್ನಿಂದ ಎಲ್ಲ ಸಂಕಲ್ಪ ವಿಕಲ್ಪಾದಿಗಳು ಇಂದ್ರಿಯ ವ್ಯಾಪಾರಗಳು ಉಂಟಾಗ್ತವೆ ಮತ್ತು ಎಲ್ಲ ವೃತ್ತಿ ರೂಪದಿಂದ ನಾನೇ ಇದ್ದೇನೆ. ಈ ಪ್ರಕಾರ ಪುನಃ ಒಂದು ವರ್ಷ ಪರ್ಯಂತ ಮನನ ಮಾಡಿ ಮನವೇ ತಾನೆಂಬುದಾಗಿ ನಿರ್ಧರಿಸಿಬಿಟ್ರು. ಹೀಗಿರುತ್ತಾ ಒಂದಾನೊಂದು ದಿವಸ ಸಿದ್ಧ ಸದ್ಗುರುಗಳು ಆತನನ್ನು ಕರೆದು, ನೀನು ಏನಿದ್ದಿ ನಿನಗೆ ನನಗೆ ಹೇಳು ಅಂತ ಕೇಳಿದಾಗ ಮತ್ತೆ ಶಿವಪುತ್ರ, ನಾನು ಸಂಕಲ್ಪ ವಿಕಲ್ಪ ಮಾಡುತ್ತೇನೆ, ನನಗೆ ಪುಣ್ಯ ಪಾಪಗಳು ಸರ್ವತಾಪಗಳು ಆಗುವುದರಿಂದ ಇವಕ್ಕೆ ಸ್ಥಾನವಾಗಿರುವ ಮನವೇ ನಾನಂತ ಉತ್ತರ ಕೊಟ್ಟರು. ಆಗ ಸದ್ಗುರುಗಳು, ಇಂತಹ ವಿಕಾರಯುಕ್ತವಾದ ಮನಸ್ಸಿನ ಎಲ್ಲ ವೃತ್ತಿಗಳು ಇಂತಿಂಥವು ಎಂದು ನೀನು ನಿರ್ಧಾರ ಮಾಡುತ್ತಿ, ಇಂಥವನಾದ ನೀನು ಯಾರು ಅಂತ ವಿಚಾರ ಮಾಡಿ ನನಗೆ ಹೇಳು ಅಂತಂದರು. ಅನಂತರ ಶಿವಪುತ್ರ ಸ್ವಾಮಿಗಳು ಏಕಾಂತದಲ್ಲಿ ಹೋಗಿ ಮತ್ತೊಂದು ವರ್ಷದ ತನಕ ಮನನ ಮಾಡ್ತಾಯಿದ್ರು. ವೃತ್ತಿ ಜಾಲವನ್ನು ನಾನೇ ನಿಶ್ಚಯಿಸ್ತಾ ಇರುವೆ. ಆದ್ದರಿಂದ ನಾನು ಬುದ್ಧಿ ಇರುತ್ತೇನೆ, ಸುಖ ದುಃಖಗಳು ನಾನು ತಿಳಿಯುತ್ತೇನೆ, ಕರ್ತ ಭೋಕ್ತ ಯುಕ್ತನಾಗಿ ನಾನೇ ಇದ್ದೇನೆ, ಆದ್ದರಿಂದ ನಾನು ಬುದ್ಧಿ ಇದ್ದೇನೆ ಅಂತ ನಿರ್ಣಯಿಸಿಕೊಂಡು ವರ್ಷಾಂತದಲ್ಲಿ ಶಿವಪುತ್ರನು ಸದ್ಗುರುಗಳ ಕಡೆ ಹೋಗಿ ನಾನು ನಿಶ್ಚಯವಾಗಿ ಬುದ್ಧಿ ಇದ್ದೇನೆ ಅಂದರು. ಆಗಲೇ ಸದ್ಗುರುಗಳು ಏನೊಂದು ಮಾತಾಡದೆ ಏನು ಮಾಡಿದ್ರಂದರೆ, ಒಂದು ದಿನ ಪ್ರಭಾತ್ ಕಾಲದಲ್ಲಿ ಶಿವಪುತ್ರನು ಎಚ್ಚರವಾಗುವ ಮೊದಲು ಸಿದ್ಧರವನ ಸಮೀಪ ಬಂದು ಬೆನ್ನ ಮೇಲೆ ಚಪ್ಪರಿಸಿದರು. ಆತ ಗಡಬಿಡಿಸಿ ಎದ್ದ ಕೂಡಲೇ ಅವನಿಗೆ ವಿಚಾರಿಸ್ತಾರೆ, ಇಷ್ಟು ಹೊತ್ತಿನ ತನಕ ನೀನು ಏನು ಅನುಭವಿಸ್ತಾ ಇದ್ದಿ ನನಗೆ ಹೇಳು ಅಂತ ಅಂದಾಗ, ನಾನು ಏನೂ ಅರಿಯುವುದಿಲ್ಲ, ನಾನು ಮಲ್ಕೊಂಡಿದ್ದೆ, ನನ್ನ ಅನುಭವಕ್ಕೆ ಏನೂ ಬಂದಿರಲಿಲ್ಲ ಅಂತ ಪ್ರತ್ಯುತ್ತರ ಕೊಟ್ಟ. ಅದಕ್ಕೆ ಸದ್ಗುರುಗಳು, ತಾನು ಬುದ್ಧಿ ಎಂದು ನೀನು ಹೇಳುವಿ, ಹಾಗಾದರೆ ನೀನು ಎಲ್ಲಿದ್ದಿ ಅಂದು ಕೇಳಿದ್ದಕ್ಕೆ ಶಿವಪುತ್ರನು, ನಾನು ಶೂನ್ಯ ನಿದ್ದೆ, ಸುಖದ ಹೊರತು ನಿದ್ದೆಯಲ್ಲಿ ಮತ್ತೇನು ತಿಳಿಯುತ್ತಿಲ್ಲ ಅಂತ ಉತ್ತರ ಕೊಟ್ಟನು. ಆಗ ದಯಾಪರನಾದ ಸದ್ಗುರು ಸಿದ್ಧಾರೂಢರು, ಸಜ್ಜನನಾದ ಶಿವಪುತ್ರನೇ ಕೇಳು, ತಾನು ಇದ್ದೇ ಅನ್ನುವುದರಿಂದ ನೀನು ಸತ್ ಶೂನ್ಯವನ್ನು ತಿಳಿಯಲು ಆಗುವುದಿಲ್ಲ. ನೀನು ಚಿತ್ ಮತ್ತು ಸ್ವಸ್ವರೂಪ ಮಾತ್ರ ಅನುಭವಿಸುತ್ತಿದ್ದೇ, ಆದ್ದರಿಂದ ನೀನು ಆನಂದನು. ಈ ಪ್ರಕಾರ ಸಚ್ಚಿದಾನಂದ ಸ್ವರೂಪವೇ ಇದ್ದಿ. ಇದೇ ನಿನ್ನ ನಿತ್ಯ ಸ್ವರೂಪವಿದ್ದು ಅದಕ್ಕೆ ಪುಣ್ಯ ಪಾಪಗಳು ಹತ್ತುವುದಿಲ್ಲ. ಅದೇ ಈ ಜಗದ್ರೂಪವಾಗಿ ಭಾಸಿಸುತ್ತದೆ. ನೀನು ಸದಾ ಚಿದ್ರೂಪನಿದ್ದಿ. ಜಡದೇಹವನ್ನು ನೀನು ತಿಳಿಯುತ್ತಿ. ಇಂದ್ರಿಯಗಳನ್ನು ಪ್ರೇರೇಪಿಸುವಂಥ ಪ್ರಾಣಕ್ಕಾದರೂ ನೀನು ಪ್ರೇರೇಪಿಸುತ್ತಿ. ಪ್ರಾಣದ ಚಲನಾದಿಗಳನ್ನು ಮನಸ್ಸಿನಲ್ಲಿ ತಿಳಿಯುತ್ತಿ. ಮನೋವೃತ್ತಿಗಳನ್ನು ಬುದ್ಧಿಯಿಂದ ಅರಿಯುತ್ತಿ. ಬುದ್ಧಿಯ ವ್ಯಾಪಾರಿಗಳಿಗಾದರೂ ನೀನು ಸ್ವತಃ ಸಾಕ್ಷಿಯಾಗಿದ್ದಿ. ಇಂತಹ ರೂಪ ಸಾಕ್ಷಿ ರೂಪದಿಂದ ನೀನು ಅಹೋರಾತ್ರಿ ವರ್ತಿಸ್ತಾ ಇರು. ಈ ಅಭ್ಯಾಸವನ್ನು ಎಂದೂ ಬಿಡಬೇಡ. ಅಖಂಡ ವೈರಾಗ್ಯ ವೃತ್ತಿಯಿಂದ ಇರುತ್ತದೆ. ಯಾವಾಗಲೂ ದೇಹದಲ್ಲಿ ನಿರಭಿಮಾನಿಯಾಗಿರು. ಇಂತಹ ನಿರ್ವಿಕಾರ ಸ್ವರೂಪವೇ ತಾನೆಂದು ನಿತ್ಯ ತಿಳಿಯುವಂಥವನಾಗು. ಸರ್ವಕಾಲದಲ್ಲಿಯೂ ಇರಬೇಕಾಗಿರುವಂಥ ಸ್ವರೂಪ ಧ್ಯಾನವನ್ನು ವಿಷಯಗಳ ಸಲುವಾಗಿ ಎಂದೂ ಬಿಡಬೇಡ. ವೇದಾಂತ ಚರ್ಚಾ, ಶ್ರವಣ ಮನನ, ನಿಧಿ ಧ್ಯಾಸನ ಇವುಗಳೆಲ್ಲ ಪ್ರವೃತ್ತಿ ಇದ್ದು ಕಾಲಹರಣ ಮಾಡ್ತಾ ಇರು ಎಂದು ಅಂದ ವಚನ ಕೇಳಿದ ಕೂಡಲೇ ಶಿವಪುತ್ರನ ಮನಸ್ಸು ಸ್ವರೂಪಾಕಾರವಾಗಿ ಪೂರ್ಣ ಬ್ರಹ್ಮಾನಂದವು ಅನುಭವಕ್ಕೆ ಬಂದು ಆನಂತರ ಎದ್ದು ಪ್ರಾರ್ಥಿಸಿದ್ದೇನೆಂದರೆ, ಹೇ ದಯಾಳುವಾದ ಸದ್ಗುರು ಸಿದ್ಧಾರೂಢನೇ, ನನ್ನ ಜನ್ಮ ಸಾರ್ಥಕವಾಯಿತು. ನಿನ್ನ ಕೃಪೆಯಿಂದ ನನಗೆ ಆತ್ಮಾನುಭವವೂ ಪ್ರತೀತಿಯಾಯಿತು. ಈಗ ಅನನ್ಯ ಭಾವದಿಂದ ನಿನ್ನ ಚರಣದಲ್ಲಿ ಪ್ರಾರ್ಥಿಸುವುದೇನೆಂದರೆ, ನನ್ನ ಮೇಲೆ ಕೃಪೆಯಿಂದ ಯೋಗ್ಯವಾದ ಸೇವೆಯನ್ನು ಕೊಟ್ಟು ಸದಾ ನಿನ್ನ ಚರಣಗಳಲ್ಲಿ ಇರುಗೊಡಬೇಕು. ಈ ಪ್ರಕಾರ ಪ್ರಾರ್ಥನೆಯನ್ನು ಕೇಳಿ ಆನಂದಮೂರ್ತಿಯಾದ ಸದ್ಗುರು ಸಿದ್ಧಾರೂಢಗಳು ಶಿವಪುತ್ರಗೆ ಹೇಳ್ತಾರೆ, ನೀನು ಮಾಡತಕ್ಕ ಸೇವಾ ಕಾರ್ಯ ಯಾವುದಂದರೆ ಮುಮುಕ್ಷು ಜನರಿಗೋಸ್ಕರ ವೇದಾಂತ ಗ್ರಂಥವನ್ನು ಬಹು ಪ್ರೇಮದಿಂದ ನಿರೂಪಿಸತಕ್ಕದ್ದು. ಇಂತಹ ಲೋಕೋದ್ಧಾರ ಕಾರ್ಯವನ್ನು ಆರಂಭಿಸುವ ನಿಶ್ಚಯವನ್ನು ನೀನು ಮಾಡು. ಆದ್ದರಿಂದ ಈ ನಿನ್ನ ಜ್ಞಾನ ದೃಢವಾಗುವುದು ಎಂಬ ಆಶೀರ್ವಾದ ಮಾಡಿಬಿಟ್ರು. ಆಗ ಶಿವಪುತ್ರನು ಗುರು ಆಜ್ಞೆಯ ಪ್ರಮಾಣವೆಂದು ಆ ದಿವ್ಯ ಚರಣಗಳಲ್ಲಿ ಮಸ್ತಕವನ್ನಿಟ್ಟು ಸಿದ್ಧಾರೂಢರಿಗೆ ನಮಸ್ಕಾರ ಮಾಡ್ದ. ಅಂದಿನಿಂದ ಆತನು ಪ್ರತಿದಿನ ಗುರು ಸಮಕ್ಷಮದಲ್ಲಿ ಶಾಸ್ತ್ರ ವಿರೋಧಕ್ಕೆ ಪ್ರವರ್ತನಾದ. ಆತನ ವೇದಾಂತ ವಿವೇಚನೆಯನ್ನು ಕೇಳಿದ ಮಾತ್ರದಿಂದ ಶ್ರೋತ್ರಾಜನರಿಗೆ ಮನವು ಉನ್ಮನವಾಗಿ ವೃತ್ತಿ ತದಾಕಾರವಾಗಿ ಗುರುಪಾದಗಳಲ್ಲಿ ಅವರು ಲೀನರಾಗಿ ಹೋಗ್ತಾ ಇದ್ದರು. ಶಿವಪುತ್ರರು ರಚಿಸಿದ ವೇದಾಂತ ಚಂದ್ರಿಕೆ ಎಂಬ ವಿಚಾರಪರ ಗ್ರಂಥವು ಮುಮುಕ್ಷು ಜನರಿಗೆ ಬಹಳ ಉಪಯುಕ್ತವಾಗಿದ್ದು, ಅದರೊಳಗೆ ಆತನ ಜ್ಞಾನ ಮತ್ತು ವಿಚಾರ ಶಕ್ತಿಯು ಪೂರ್ಣವಾಗಿ ಹೊಳೆಯುತ್ತದೆ. ಸದ್ಗುರುರಾಯನು ಧನ್ಯ ಧನ್ಯನು. ಜೀವನಿಗೆ ಈತನ ಕೃಪೆಯಿಂದ ಭವಭಯವು ನಾಶವಾಗುವುದು ಮತ್ತು ಜೀವಭಾವವು ಹೋಗಿ ನಿರಾಮಯ ಸ್ವರೂಪವಾದ ಬ್ರಹ್ಮವೇ ತಾನಾಗುವುದು. ಈ ಸುಂದರವಾದ siddharoodha ಚರಿತ್ರೆ 47ನೇ ಅಧ್ಯಾಯ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಎಲ್ಲ ಬಂಧು ಬಳಗ, ಸದ್ಗುರು ಸಿದ್ಧಾರೂಢರಿಗೆ, ಭಕ್ತರಿಗೆ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಭೇಟಿಯಾಗ್ತೀನಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.